ನಾನು ಇಂದು ಸಿಂದಗಿ ತಾಲೂಕಿನ ಮಾನ್ಯ ಶಾಸಕರ ಆದಿಯಾಗಿ ಏನೋ ನಿನ್ನಿನ ದಿನ ಬಿಜೆಪಿಯ ಕಾರ್ಯಕರ್ತರು ಒಂದು ಮಾಧ್ಯಮದ ಮೂಲಕ ಸುಳ್ಳು ಆರೋಪವನ್ನು ಮಾಡಿದರು. ಆದರೆ ಅವರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಇದರ ಉದ್ದೇಶ ಇಷ್ಟೇ. ದಯವಿಟ್ಟು ಬಿಜೆಪಿಯ ಕಾರ್ಯಕರ್ತರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಸತ್ಯಾಸತ್ಯತೆಯನ್ನು ಅರಿತು ಇನ್ನೊಬ್ಬರ ಬಗ್ಗೆ ಆರೋಪ ಮಾಡೋದು ಒಳಿತು ಎನ್ನುವುದನ್ನು ನಾನು ಬಿಜೆಪಿಯ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಿಂದಗಿಯ ಮತಕ್ಷೇತ್ರದ ನಮ್ಮ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಮನಗೂಳಿಯವರು ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯವನ್ನ ಮಾಡಿಲ್ಲ. ಸುಮ್ಮನೆ ಅದೇನೋ ಗುದ್ಲಿ ಪೂಜೆ ಮಾಡೋದು, ಗಾಡಿ ಒಳಗೆ ಇಟ್ಕೊಂಡು ಹೋಗೋದು, ಅವೆಲ್ಲ ಯಾವುದೇ ಕೆಲಸಗಳು ನಡೆದಿಲ್ಲ ಅನ್ನುವಂಥದ್ದನ್ನ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ. ಆದರೆ ದಯವಿಟ್ಟು ತಾವು ಇನ್ನೊಂದು ಗಮನಿಸಬೇಕು. ಹಿಂದೆ 12 ವರ್ಷಗಳ ಕಾಲ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶಣ್ಣ ಭೂಸ್ನೂರವರು ಯಾವುದೇ ಎದ್ದು ಕಾಣುವಂಥ ಕೆಲಸವನ್ನ, ಅಂದ್ರೆ ಜನರ ಕಣ್ಣಿಗೆ ಕಾಣಿಸುವಂಥ ಕೆಲಸವನ್ನ ಅವ್ರು ಯಾವುದನ್ನೂ ಮಾಡಿಲ್ಲ. ಆದರೆ ತಂದೆ ತಾಯಿಗೆ ತನ್ನ ಮಕ್ಕಳು ಮುದ್ದು ಎನ್ನುವಂತೆ ಹಾಗೇನೆ ನೀವು ಬಿಜೆಪಿ ಕಾರ್ಯಕರ್ತರು ನಿಮ್ಮವರನ್ನ ನೀವು ಎಷ್ಟೇ ಹೊಗಳಿದ್ರು ಸಹಿತ ನೀವು ಮಾಡಿರ್ತಕ್ಕಂಥ ಮತ್ತು ನಿಮ್ಮ ಮಾಜಿ ಶಾಸಕರು ನಿಮ್ಮ ನಾಯಕರು ಮಾಡಿರ್ತಕ್ಕಂಥ ಕೆಲಸಗಳು ಅದು ಗೋಚರಿಸ್ತವೆ. ದಯವಿಟ್ಟು ನಾವು ಹಿಂದೆ ತಿರುಗಿ ನೋಡಿದಾಗ ನಾವೇನ್ ಮಾಡಿದೆವು, ಇವತ್ತ ಬರೀ 2.5 ವರ್ಷದಲ್ಲಿ ಈಗಿನ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಮನಗೂಳಿ ಅವರು ಏನ್ ಮಾಡ್ಲಕ್ ಹೊಂಟಾರ, ಇವು ಯಾವ ನಮ್ಮ ಕಣ್ಣಿಗೆ 12 ವರ್ಷ ಕಾಣ್ಲಿಲ್ಲಲ್ಲ, ಇವತ್ತು ಹೆಂಗ್ ಕಂಡು ಅನ್ನುವಂಥದ್ದು ಒಂದು ಸೂಜಿಗದ ವಿಷಯ ನಿಮ್ಮ ಬಿಜೆಪಿ ಕಾರ್ಯಕರ್ತರು ಅದನ್ನು ಗಮನಿಸ್ಬೇಕು. ಅದ್ರ ಜೊತೆಗೇನೆ ತಳವಾರ ಸಮಾಜದ ಬಗ್ಗೆನೂ ಕೂಡ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಏನೋ ಒಂದು ಮಾತುಗಳನ್ನ ಹೇಳ್ಕೊಂಡ್ರು. ಅದನ್ನ ನಿನ್ನಿನ ಒಂದು ಪ್ರಿಂಟ್ ಮೀಡಿಯಾದಲ್ಲಿ ನಾವು ಕೂಡ ನೋಡಿದೆವು. ಆದರೆ ದಯವಿಟ್ಟು ತಾವು ಇನ್ನೊಂದು ಗಮನಿಸಬೇಕು, ತಳವಾರ ಸಮಾಜದ ಬಗ್ಗೆ ಹಿಂದಿನ ದಿನದಲ್ಲಿ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶರಣಪ್ಪಣ್ಣ ಸುಣಗಾರ್ ಅವರು ಇರೋದ್ರಿಂದ ಅವಾಗ ಈ ಮಾತ ಬಹುತೇಕವಾಗಿ ನೀವು ಹೇಳಿದ್ದನ್ನ ಕೇಳುವಂತಹ ಸ್ಥಿತಿಯಲ್ಲಿತ್ತು. ಅದು ಯಾಕೆ ಅಂತ ಕೇಳಿದ್ರೆ, ನಾವು ಯಾಕಂದ್ರೆ ನಾನು ಅನುಭವಿಸಿದ ಶರಣಪ್ಪಣ್ಣ ಸುಣಗಾರ್ ಅವರು ತಮ್ಮ ಜಾತಿಯವರೇ ಚುನಾವಣೆಯಲ್ಲಿ ನಿಲ್ತಾರೆ, ಅವ್ರ ಸಮಾಜ ಅವ್ರ ಬೆನ್ನಿಗಿರುತ್ತೆ, ಅವ್ರ ಸಮಾಜದವರು ಅವರಿಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ನಂಬುವಂತ ಸ್ಥಿತಿಯಲ್ಲಿ ಇತ್ತು. ಆದರೆ ದಯವಿಟ್ಟು ನಾನು ಬಿಜೆಪಿಯ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ಶರಣಪ್ಪಣ್ಣ ಸುಣಗಾರವರು ಸಮೇತವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಾಗಿ ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದ ಬಂಧುಗಳು, ನೀವು ಕೂಡ ನಮ್ಮ ಸಮಾಜದ ಬಂಧುಗಳು ಬಿಜೆಪಿಯ ಪಕ್ಷದಲ್ಲಿಯೂ ಕೂಡ ಇದ್ದಾರೆ, ಆದರೆ ಅಲ್ಲಿಯೂ ಕೂಡ ಇದ್ದಾರೆ, ಇಲ್ಲಿಯೂ ಇದ್ದಾರೆ, ಎಲ್ಲ ಸಮಾಜದವರು ಎಲ್ಲ ಪಕ್ಷದಲ್ಲಿದ್ದಾರೆ. ಹಾಗೇನೆ ನಮ್ಮ ಸಮಾಜವೂ ಕೂಡ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಮಾಜದ ಬಂಧುಗಳು ಕೂಡ ಕೆಲಸ ಮಾಡ್ತಾರೆ. ಇಲ್ಲಿಯೂ ಕೂಡ ಆ ಸಮಾಜದ ಕಾರ್ಯಕರ್ತರನ್ನ, ಸಮಾಜದ ಬಂಧುಗಳನ್ನ ಗುರುತಿಸಿ ನನ್ನನ್ನು ಮೊದಲುಗೊಂಡು ನನ್ನನ್ನ ಜಿಲ್ಲಾ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯನಾಗಿ, ಅಂದ್ರೆ KDP ಸದಸ್ಯನಾಗಿ ನನಗೆ ನೇಮಕ ಮಾಡಿದ್ರು. ಅದಾದ ಮೇಲೆ ಪುರಸಭೆಯಲ್ಲಿ ಆಶ್ರಯ ಸಮಿತಿಗೆ ಒಬ್ಬರು ನೇಮಕ ಮಾಡಿದ್ರು, ಮತ್ತೆ ಪುರಸಭೆ ಸದಸ್ಯನನ್ನಾಗಿ ನಾಮನಿರ್ದೇಶನ ಮಾಡಿದ್ರು. ಅದರಂತೆ ಕೆಇಬಿಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು, APMCಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು. ಹೀಗೆ 7ರಿಂದ 8 ಜನರನ್ನ, ಅಂದ್ರೆ ಸಿಂದಗಿ ತಾಲೂಕಿನ, ಆಲ್ಮೇಲ ತಾಲೂಕಿನ ಅಲ್ಲ, ಆಲ್ಮೇಲ ತಾಲೂಕಿನ ವಿಷಯ ನಮ್ಮ ವಾಲಿಕಾರಣ್ಣವರು ಹೇಳಿದ್ರು. ಆಲ್ಮೇಲ್ ತಾಲೂಕಿನಲ್ಲಿ ಹೀಗೆ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕನ್ನ ಸೇರಿಸಿದ್ರೆ ಕನಿಷ್ಠ 15ರಿಂದ 16 ಜನರನ್ನ ನಮ್ಮ ಸಮಾಜದ ವ್ಯಕ್ತಿಗಳಿಗೆ ಗುರುತಿಸಿ ನಾಮನಿರ್ದೇಶನ ಮಾಡುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು. ಇದನ್ನು ಸಹಿತ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಇದನ್ನ ಗಮನಿಸಬೇಕು. ತಳವಾರ ಸಮಾಜಕ್ಕೆ ಮಾನ್ಯ ಶಾಸಕರು ಎಷ್ಟು ಗುರುತಿಸಿದ್ರು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಾವು ನಮ್ಮ ಸಮಾಜದ ಮೇಲೆ ಇಟ್ಟಿರುವ ಒಂದು ಹಂಬಲ, ಪ್ರೀತಿ, ವಿಶ್ವಾಸ ಇದನ್ನ ಬಿಜೆಪಿಯ ಕಾರ್ಯಕರ್ತರಿಗೆ ಸಹಿಸಿಕೊಳ್ಳಕ್ಕಾಗದೇನೆ ಸುಮ್ಮನೆ ಕೂಡ ತಳವಾರ ಸಮಾಜಕ್ಕೆ ಅನ್ಯಾಯವಾಗಿದೆ, ಸಮಾಜದವರಿಗೆ ಯಾರೂ ಗಣನೆ ತಗೊಳ್ಳೋದಿಲ್ಲ, ನಮಗೆ ಓಟ್ ಹಾಕಿಲ್ಲ ನಿಮ್ಮ ತಳವಾರ ಸಮಾಜದವರು, ಅದಕ್ಕ ನೀವ್ಯಾರು ನಮ್ಮಲ್ಲಿ ಬರಬೇಡ್ರಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ಮಾಧ್ಯಮದ ಮೂಲಕ ತಿಳ್ಕೊಂಡೆ. ದಯವಿಟ್ಟು ಬಂಧುಗಳಲ್ಲಿ ಅವರಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ, ಅವರು ಅಕಸ್ಮಾತಾಗಿ ಅಂದಿದ್ದೇ ಆಗಿದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಿತ್ತು, ಆದ್ರೆ ಅವ್ರು ಅಂದಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ. ಏನು, 15ರಿಂದ 16 ಜನ ನಾಮನಿರ್ದೇಶಿತ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ಇವ್ರು ಸಮಾಜದವ್ರ ಹತ್ರ ತಿಳ್ಕೊಂಡಿರೋ ಅಥವಾ ಬೇರೆ ಇನ್ಯಾವ್ರ ಹತ್ರ ತಿಳ್ಕೊಂಡಿರೋ, ದಯವಿಟ್ಟು ತಾವು ಇದನ್ನ ಗಮನಿಸ್ಬೇಕು. ಅದಾದ್ಮೇಲೆ ಇನ್ನೊಂದು ಏನು ಅಂತಂದ್ರೆ, ಯಾವುದೇ ಫಲಾನುಭವಿಯನ್ನ ಸರ್ಕಾರದ ಯೋಜನೆಗಳಲ್ಲಿ ಯಾವುದೇ ಫಲಾನುಭವಿಗಳನ್ನ ಇವರು ಆಯ್ಕೆ ಮಾಡಿಲ್ಲ. ಮಿತ್ರರೇ, ತಾವು ಇದನ್ನು ಗಮನಿಸಬೇಕು. ಸಿಂದಗಿ ತಾಲೂಕಿನ ಬೋರ್ಗಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ 8ರಿಂದ 10 ಜನರನ್ನ ಕೊಳವೆ ಬಾವಿಗಳ ಫಲಾನುಭವಿ ಆಗಲಿ, ನೇರ ಸಾಲದ ಫಲಾನುಭವಿ ಆಗಲಿ, ಬರೀ ಒಂದೇ ಒಂದು ಗ್ರಾಮದಲ್ಲಿ 10 ಜನರನ್ನ, ಕನಿಷ್ಠ ಪಕ್ಷ 10 ಜನರನ್ನ ಅವರು ಆಯ್ಕೆ ಮಾಡಿದ್ರು. ಇದು ತಳವಾರ ಸಮಾಜಕ್ಕೆ ಕೊಟ್ಟ ಕೊಡುಗೆ. ಅದಾದ ಮೇಲೆ ನಮ್ಮ ಸಿಂದಗಿ ತಾಲೂಕಿನ ಅಂದ್ರೆ ಲೋಕಲ್ ಸಿಂದಗಿಯ ನಗರದಲ್ಲಿ 20 ಗುಂಟೆ ಜಾಗವನ್ನ ಸಮಾಜದ ಏಳಿಗೆಗಾಗಿ 20 ಗುಂಟೆ ಜಾಗವನ್ನ ಅದನ್ನ ಗುರುತಿಸಿ ಮುನ್ಸಿಪಾಲ್ಟಿಯ ಜಾಗದಲ್ಲಿ ಅದನ್ನ 20 ಗುಂಟೆ ಜಾಗವನ್ನ ಗುರುತಿಸಿ ಈಗಾಗಲೇ ಸರ್ವೆ ಕಾರ್ಯ ಮುಗಿದು ಅದಕ್ಕೆ 50 ಲಕ್ಷ ರೂಪಾಯಿ ಅನುದಾನವನ್ನ ಅವರು ಕೂಡ ಇದನ್ನ ಇಟ್ಟಿದ್ದಾರೆ. ಅದು ಟೆಂಡರ್ ಮೂಲಕ ಇನ್ನು ಕೆಲವೊಂದು ದಿನಗಳಲ್ಲಿ ಅದನ್ನು ಗುದ್ದಲಿ ಪೂಜೆ ಮಾಡೋದ್ರೊಂದಿಗೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಇದನ್ನು ಸಹಿತ ತಾವು ಅಲ್ಲಿರ್ತಕ್ಕಂಥ ನಮ್ಮ ತಳವಾರ ಸಮಾಜದ ಬಂಧುಗಳು ಇದನ್ನ ಗಮನಿಸಬೇಕು. ಇದಾದ ಮೇಲೆ ಆ ಸಮುದಾಯ ಭವನವನ್ನ ಸಮುದಾಯ ನಾವೇನು ಅವರಲ್ಲಿ ಮನವಿ ಮಾಡ್ಕೊಂಡಿವಿ ಅಂತಂದ್ರೆ, ಅದನ್ನ ಸಮುದಾಯ ಭವನದ ರೀತಿಯಲ್ಲೇ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ನೀವು ಇನ್ನೂ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಅದನ್ನೇನಂತಂದ್ರೆ 20 ಗುಂಟೆ ಜಾಗದ ಜೊತೆಗೆ ಅದು ಇನ್ನೊಂದು ಕಲ್ಯಾಣ ಮಂಟಪ ಅಂದ್ರೆ ಈಗ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ಮುಸ್ಲಿಂ ಸಮಾಜದ ಬಂಧುಗಳಿಗೆ ಹೇಗೆ ಶಾದಿ ಮಹಲನ್ನ ಹೇಗೆ ನಿರ್ಮಾಣ ಮಾಡಿಕೊಟ್ಟಿದ್ದೀರೋ, ಸರ್ಕಾರ ಹೇಗೆ ಮಾಡಿಕೊಡುತ್ತೋ, ಅದರ ಆದಿಯಾಗಿನೇ ನಮ್ಮ ತಳವಾರ ಸಮಾಜಕ್ಕೂ ಕೂಡ ಈ ಸಿಂದಗಿ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ ಮಾದರಿ ಆಗ್ಬೇಕು. ಆ ಮಾದರಿ ಆಗುವಂತಹ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಗಮನ ಹರಿಸಬೇಕು. ಗಮನ ಹರಿಸಿ ಆ 20 ಗುಂಟೆ ಜಾಗದಲ್ಲಿ ಇನ್ನೂ ಕನಿಷ್ಠ ಪಕ್ಷ ಒಂದೇನೋ ನಮಗೆ ಇದನ್ನ ಈ ಸಮುದಾಯ ಭವನದ ಬಗ್ಗೆ ವಿಷಯ ಚರ್ಚೆ ಮಾಡಿದಾಗ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ನೀವು ಸಮಾಜದ ಬಂಧುಗಳು ನಾಲ್ಕಾರು ಜನ ಹೋಗಿ ಬಸವನ ಬಾಗೇವಾಡಿಯಲ್ಲಿ ಇರ್ತಕ್ಕಂತ ಒಂದು ಕಲ್ಯಾಣ ಮಂಟಪ ಇದೆ, ಆ ಕಲ್ಯಾಣ ಮಂಟಪವನ್ನ ನೀವು ನೋಡ್ಕೊಂಡು ಬನ್ರಿ, ಅದರ ಮಾದರಿಯಲ್ಲೇ ನಾನು ನಿಮ್ಮ ತಳವಾರ ಸಮಾಜಕ್ಕೆ ಅಂತಹ ಒಂದು ಕಟ್ಟಡವನ್ನ ನಾನು ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಮಾಡಿಸ್ಕೊಡ್ತೀನಿ ಎನ್ನುವಂಥದ್ದನ್ನ ಕೂಡ ಅವರು ಹೇಳ್ಕೊಂಡ್ರು. ಇದು ತಳವಾರ ಸಮಾಜಕ್ಕೆ ಕೊಟ್ಟ ಕೊಡುಗೆ. ಅದ್ರ ಜೊತೆಗೇನೆ ನಾವು ಇನ್ನೊಂದು ಏನದೆ ಅಂತಂದ್ರೆ, ನಮ್ಮ ಸಮಾಜದ ಮುಖಂಡರಲ್ಲಿ ಇನ್ನೊಂದು ಕೊರಗಿದೆ. ಇದ್ರ ಮೂಲಕ ನಾನು ಈ ಮಾಧ್ಯಮದ ಮೂಲಕ ನಾನು ಮಾನ್ಯ ಶಾಸಕರಲ್ಲಿಯೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ. 20 ಗುಂಟೆ ಜಮೀನನ್ನ ನೀವೇನು ನಮಗೆ ನೀಡಿದ್ದೀರಿ, ಅದ್ರ ಜೊತೆಗೇನೆ ಇನ್ನೊಂದು ಮಧ್ಯೆ ಮಗ್ಗ ಬಾಜುನಲ್ಲಿ ಇನ್ನೊಂದಿಷ್ಟು ಖಾಲಿ ಜಾಗ ಇದೆ, ಅದನ್ನು ಕೂಡ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ಟ ಇನ್ನೊಂದು ಏನೋ ನಾವೇನೋ ಆಶೆಯನ್ನು ಹೊತ್ಕೊಂಡಿದ್ದೇವೆ, ದೊಡ್ಡ ಕಲ್ಯಾಣ ಮಂಟಪದ ಆಕಾರದಲ್ಲಿ ಕೂಡ ನಾವೇನ್ ನಿರ್ಮಾಣ ಮಾಡ್ಬೇಕು ಅಂತ ಅಂದ್ಕೊಂಡಿವಿ. ಅದಕ್ಕೇನು ನೀವು ಸಹಕಾರ ಮಾಡಿದ್ದೀರಿ, ಅದರ ಆಶೆಯನ್ನು ಇಟ್ಕೊಂಡಿದ್ದೀವಿ. ಆಶೆಯನ್ನ ಮಗ್ಗಲಲ್ಲಿರ್ತಕ್ಕಂತಹ ಜಾಗವನ್ನು ಕೂಡ ಕೊಟ್ರೆ ಮತ್ತಿಷ್ಟು ಅನುಕೂಲ ಆಗ್ತದೆ ಅನ್ನುವಂತ ಆಶೆಯೂ ಕೂಡ ಇದೆ. ಇದ್ರ ಮೂಲಕ ತಮ್ಮಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮತ್ತೆ ಇಲ್ಲಿ ಅಭಿವೃದ್ಧಿ ಏನೂ ಆಗಿಲ್ಲ, ಸುಮ್ಮನೆ ನಾವು ಗುದ್ರಿ ಪೂಜೆ ಅಂತ ಹೇಳುವಂಥದ್ದು ಬಿಜೆಪಿಯ ಮಿತ್ರರಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ. ಸಿಂದಗಿ ನಗರದಲ್ಲಿ ಅಲ್ರಿ 12 ವರ್ಷಗಳ ಕಾಲ ನೀವು ಆಡಳಿತ ಮಾಡಿದ್ರಿ, ಆದ್ರೆ ಬರೀ 12 ಕೆಲಸ ಆಗಿಲ್ಲ ನಿಮ್ಮ ಎದ್ದು ಕಾಣುವಂಥದ್ದು. ಎದ್ದು ಕಾಣುವಂಥದ್ದು ಒಂದೇ ಒಂದು ಹೆಸರನ್ನ ಹೇಳ್ಕೊಡ್ರಿ ನೀವು, ಅದನ್ನ ಬಹಿರಂಗಪಡಿಸುವರಿ. ನಾವು ಶಾಶ್ವತವಾಗಿ ಈ ಸಿಂದಗಿ ತಾಲೂಕಿನಲ್ಲಿ ಹಿಂದೆ ದಿವಂಗತ MC Managuli ಕಾಕ ಅವರು ಮಂತ್ರಿಗಳಿದ್ದಾಗ, ಅವ್ರು MLA ಇದ್ದಾಗ ನಾವು ಅವರ ಒಡನಾಡಿಗಳಾಗಿ ಕೆಲಸ ಮಾಡೀವಿ. ಅವರ ಕೊಡುಗೆಗಳೇನು, ಅವರು ಕೊಟ್ಟ ಈ ತಾಲೂಕಿಗೆ ಸಿಂದಗಿಯ ಮತಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನು ಅನ್ನೋದನ್ನ ನಾನೇನ್ ಬಾಯಿಂದ ಹೇಳ್ಬೇಕಾಗಿಲ್ಲ, ತಾವೇ ನೋಡಿದ್ದೀರಿ, ಅಲ್ಲಿ ಅದನ್ನ ಅನುಭವಿಸಿದ್ದೀರಿ ನೀವು. ಅಲ್ಲಿ ಕೂಡ ತಾವು ಕಂಡಂತ ವಿಷಯ ಅದ. ಅದಕ್ಕೆ ದಯವಿಟ್ಟು ನಾನು ಬಿಜೆಪಿಯ ಹಾಗೂ ಎಲ್ಲ ಮಾನ್ಯ ಮಾಜಿ ಶಾಸಕರಲ್ಲಿ ನಾನು ವಿನಂತಿಸಿಕೊಳ್ಳೋದೇನೆಂದ್ರೆ, ಯಾವುದೇ ನಿಮ್ಮ ಪಕ್ಷದ ಕಾರ್ಯಕರ್ತರು ಏನೇ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಡುವ ಮುಂಚೆ, ಮಾಧ್ಯಮಕ್ಕೆ ಬರುವ ಮುಂಚೆ ಸಾರಾಸಾರವಾಗಿ ವಿಚಾರ ಮಾಡಿ ಸತ್ಯಾಸತ್ಯತೆಯನ್ನು ಅರಿತು ತಾವು ಜನರ ಮುಂದೆ ಹೇಳುವಂತ ಕೆಲಸವನ್ನ ಮಾಡಿಸ್ರಿ ಅನ್ನುವಂಥದ್ದನ್ನ ಈ.